ಸಖತ್ ಖುಷಿ ಆಯ್ತು ನಮ್ಮೂರಿಗೆ ಬಂದದ್ದು. ನಮ್ಮೂರು ನಮ್ಮ ಬೇರು ಇದು. ನಮ್ಮೂರು ಬಿಟ್ಟು ಎಲ್ಲಿಗೆ ಹೋದ ನಾನು? ಎಲ್ಲೇ ಇದ್ರು ಇಲ್ಲಿಗೆ ಬರಲೇಬೇಕು. ದಡದಪುರ ಎಲ್ಲೇ ಹೋದ್ರು ದಡದಪುರ ಆ ಒಂದು ಹೆಸರೈತಲ್ಲ, ಹುಟ್ಟಿರೋ ಊರು ಯಾವತ್ತೂ ಮರೀದಿಲ್ಲ. ಅಷ್ಟು ಗೊತ್ತೈತೆ ನಮ್ಮೂರು ನನಗೆ. ನಮ್ಮೂರು ಅಕ್ಕಪಕ್ಕದವರು, ನಮ್ಮ ಅಕ್ಕಪಕ್ಕದವರು ಬಂಡೂರು. ನಿಜವಾಗ್ಲೂ ಸಖತ್ ಖುಷಿ ಆಯ್ತದೆ. ಇಲ್ಲೇ ಎಮ್ಮೆ ಮೇಯಿಸ್ಕೊಂಡು, ಕುರಿ ಮೇಯಿಸ್ಕೊಂಡು, ದನ ಆಡ ಮೇಯಿಸ್ಕೊಂಡು, ಇದೇ ರೋಡಲ್ಲಿ ಇದೇ ಮಾಳದಲ್ಲಿ ಮೇಯಿಸ್ತಿದವನು. ಇವತ್ತು ಅದು ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡು ಇಷ್ಟು ಮಾತಾಡ್ತೀನಿ, ಇಷ್ಟು ಜನ ನಮ್ಮೂರು ಜನ ಇಷ್ಟು ನಾನು ಬೆಳೆಸ್ತಾರೆ ಉಳಿಸ್ತಾರೆ ಅಂತ ಸತ್ಯವಾಗ್ಲೂ ಕನ್ಸು ಮನ್ಸಲ್ಲೂ ಅನ್ಕೊಂಡಿರಲ್ಲ ನಾನು. ಒಬ್ರು ಸ್ಪೆಷಲ್ ಆಗಿ ಹೇಳ್ಬೇಕಾದ್ರೆ ಎಲ್ಲ ಮಧು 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 ನಮ್ಮ ಮಧು ಇಲ್ಲ ಎಲ್ಲ ಬಾಲ ಇಲ್ಲಿ ಮಧು, ನಮ್ಮ ಇವನು ನಾಗಣ್ಣ ಬಾಣ, ನಮ್ಮ ಬಸವಣ್ಣ ಬಾಣ ಬಾಣ ಇರಲಿ. ನಿಜವಾಗ್ಲೂ ಒಂದು ಖುಷಿ ಏನಂದ್ರೆ, ಪಾಪ ಮಧು ಈ ಕಾರ್ಯಕ್ರಮನೆಲ್ಲ ವಹಿಸ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿ ಪಾಪ ಸ್ಟೇಜ್ ಮೇಲೆ ಬರ್ತಾನೆ, ಕೆಳಗೆ ನಿಂತ್ಕೆ ಇಲ್ಲಿವರೆಗೂ ನನ್ನ ಸ್ನೇಹಿತ. ಸಖತ್ ಖುಷಿ ಆಯ್ತದೆ. ಯಾವುದೇ ಒಂದು ನಿರೀಕ್ಷೆ ಇಲ್ದೇನೆ, ಅಪೇಕ್ಷೆ ಇಲ್ದೇನೆ ನಮ್ಮ ಫ್ರೆಂಡು ಗಿಲ್ಲಿ ಬರ್ತಾನೆ, ನನ್ನ ಸ್ನೇಹಿತ, ಇದೆಲ್ಲ ಮಾಡಬೇಕು ಅಂತ ಪಾಪ ಬೆಳಿಗ್ಗೆಯಿಂದ ಫಾಲೋ ಅಪ್ ಮಾಡ್ಕೊಂಡು ಇದೆಲ್ಲ ಆಗೋ ಕಾರಣಕರ್ತರು ನಮ್ಮ ಬಸವಣ್ಣ ಆಗಿರ್ಬೋದು, ನಮ್ಮ ಮಾವ, ನಮ್ಮ ನಾಗ ಮಾವ ಆಗಿರ್ಬೋದು, ಎಲ್ಲ ಸಖತ್ ಹೆಲ್ಪ್. ಇವ್ರು ಇಷ್ಟೆಲ್ಲ ತುಂಬಾ ಜನ ಅವ್ರು ಎಲ್ರಿಗೂ ಬೇಜಾರಾಗ್ಬಿಡ್ತದೆ. ಅಂದ್ರೆ ಇವತ್ತು ಈ ಕಾರ್ಯಕ್ರಮ ನಡಿಕೆ ಇವ್ರು ಸಖತ್ತು ಕಾರಣ, ಅದಕ್ಕೆ ನಂಗೆ ಸಖತ್ ಖುಷಿ ಆಯ್ತದೆ. ಬಸವರಾಜ್ ಚನ್ನಪಳ್ಳ ಕೊಪ್ಪಳಣ್ಣ ಎಲ್ಲಣ್ಣ ಅಣ್ಣ ಇಲ್ಲ ಇದ್ರ ಸಖತ್ ಖುಷಿ ಆಯ್ತದೆ. ಪಾಪ ರ್ಯಾಲಿ ಎಲ್ಲ ಅಣ್ಣ ಮಾವ, ಹ್ಞೂ ಜಿ ಮಾವ, ಮರಿಗೌಡ್ರಣ್ಣ, ಇವರು ಪುಟ್ಟಬಸಯ್ಯ ಸರು, ಪಕ್ಕದೂರವ್ರು ಇವರು ಬಂದು ಚಂಪಳೆ ಕೊಪ್ಪಳು ರಮೇಶ್ ಅಣ್ಣ, ಚಂದ್ರಶೇಖರಣ್ಣ ಎಲ್ಲಿ? ಈಗ ಒಬ್ರು ಇಬ್ರು ಅಂದ್ಬಿಟ್ಟು ತಪ್ಪಾಗ್ಬಿಡ್ತದೆ. ನಮ್ಮ ಬುಲೆಟ್ ನಿಂಗಣ್ಣವರು, ಅಪ್ಪ ನೀನು ಬಂದ್ಬಿಟ್ಟಿದ್ಯಾ? ಪುಟ್ಟ ಬಸ, ನಮ್ಮ ಮಂಜಣ್ಣ ಪ್ರಧಾನ ಬಂದಿಲ್ವಾ?
ವಂಶವೃಕ್ಷ.
ಆಯ್ತಾ, ಎಲ್ಲರೂ ಈಗ ಒಬ್ರು ಇಬ್ರು ಅಂದ್ಬಿಟ್ರೆ ತಪ್ಪಾಗ್ಬಿಡ್ತದೆ.
ಬನ್ನಿ, ಸೈಡಿ ಬನ್ನಿ.
ಎಲ್ಲಾರು ಇಷ್ಟು ಪ್ರೀತಿ ಇಲ್ಲೇ ಎಲ್ಲ ಯಾವ್ದೋ ತೆಗಿನ ಮರಕ್ಕೆ ಹತ್ಬಿಟ್ಟು ಎಳ್ನೀರ್ ಕಿಳ್ಕೋಗಿ ಹೊಡೆಸ್ಕೊಂಡಿರೋನು, ಯಾವ್ದೋ ಮರಕ್ಕೆ ಹೋಗಿ ಸೊಪ್ಪು ತರಿಕ್ ಹೋಗ್ಬಿಟ್ಟು ಆಡು ಕುರಿಗೆ ಅಲ್ಲಿ ಹೊಡೆಸ್ಕೊಂಡಿರೋನು ನಾನು. ಇವತ್ತು ಹೊಡೆದವ್ರೆ ಹೊಡೆದವರು ಬೈದವರು ಇವತ್ತು ನಾನು ಬರ್ಬೇಕಾದ್ರೆ ಒಂದು ಪಟಾಕಿ ಹೊಡಿತಾರೆ, ನಮ್ಮೂರು ಹುಡುಗ ಅಂತ ಅಷ್ಟೊಂದು ಪ್ರೀತಿ ತೋರಿಸ್ತಾರೆ ಅಂದ್ರೆ ಅದಕ್ಕಿಂತ ಭಾಗ್ಯ ಇನ್ನೇನು. ಸಖತ್ ಖುಷಿ ಆಯ್ತದೆ. ಯಾರು ನಮ್ಮ ಪಾಪ ಈಗ ರ್ಯಾಲಿ ದಿನನೂ ಅಷ್ಟೇ ನಾನು ಬರಬೇಕು ಅಂತ ಪಾಪ ನಾನು ಬರ್ಬೇಕಾದ್ರೆ ಬಸವನಗುಡಿಲಿ ವಾಪಸ್ ಹೋಗ್ಬಿಟ್ಟೆ. ಇಲ್ಲಿ ನಮ್ಮ ಅಕ್ಕದಿರು, ಅವ್ದಿರು, ಅಮ್ಮದಿರು, ಅಜ್ಜಿದಿರು ಎಲ್ಲವ್ರಿ ಈ ಒಬ್ರಿಬ್ರೆಲ್ಲ ಇಲ್ಲೆಲ್ಲ ಈ ನಮ್ಮೂರಲ್ಲಿರೋರೆಲ್ಲ ಒಂದಲ್ಲ ಒಂದು ರಿಲೇಷನ್ ಆಗ್ಬೇಕು. ಮಾವ, ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕವ್ವ, ದೊಡ್ಡವ್ವ, ಹಿಂಗೆ ಎಲ್ಲರೂ ಒಂದೊಂದು ರಿಲೇಷನ್ ಆಗ್ಬೇಕು.
ಆದ್ರೆ ಈಗ ಎಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬಿಡ್ಬೋದು. ನಮ್ಮೂರಲ್ಲಿ ಮಾತಾಡೋದು, ನಮ್ಮೂರಲ್ಲಿ ನಮ್ಮ ಜನದ ಮುಂಚೆ ರೀ ಮಾತಾಡೋದಲ್ಲ, ಅದಕ್ಕಿಂತ ದೊಡ್ಡ ಕಷ್ಟ ಇನ್ಯಾವುದಿಲ್ಲ. ನಮ್ಮ ಚಿಕ್ಕಪ್ಪ ಇರ್ತಾನೆ, ನಮ್ಮ ದೊಡ್ಡಪ್ಪ ಇರ್ತಾನೆ, ನಮ್ಮ ಅಣ್ಣ ಇರ್ತಾನೆ. ಓ, ಏನ್ ಬಡಿ ಮಗ ಸ್ಟೇಜ್ ಮೇಲೆ ಹತ್ಬಿಟ್ಟು ಹಿಂಗ್ ಮಾತಾಡ್ತಾನೆ.
ಅಪ್ಪ ಓಲ್ಡ್ ಮಂಕು.
ಹಾ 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 ಅಣ್ಣ. ಆಯ್ತು ಆಯ್ತು, ಹಾಂ ಆಯ್ತು, ಹಾಂ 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 ಸರಿ ಸರಿ ಆಯ್ತು, ಖುಷಿ ಆಯ್ತು. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಇಲ್ಲೇ ಇರ್ತೀನಿ ಅಣ್ಣ, ಇಲ್ಲೇ ಇರ್ತೀನಿ, 1.5 ಗಂಟೆ ಇಲ್ಲೇ ಇರ್ತೀನಿ, ಸರಿಯಾ?
ಪೊಲೀಸು
ಹಾಂ ಹಾಂ ಆಯ್ತು, ಮಾತಾಡುವ, ಇಬ್ರು ಮಾತಾಡುವ, ಇಲ್ಲೇ ಇರ್ತೀನಿ, 1.5 ಗಂಟೆ ಇಲ್ಲೇ ಇರ್ತೀನಿ ಕಣ, ಬೇಜಾರ ಬೇಡ ಕಣ. ಹಂಗೆ ಕೊನೆಯದಾಗಿ ನಮ್ಮೂರು ಒಂದು ಡೈಲಾಗ್ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಇನ್ನು ನಮ್ಮ ಗೋಪಿ ಅಣ್ಣ ಬಂದವರೆಲ್ಲ ಮಿಮಿಕ್ರಿ ಮಾಡ್ಲಿ, ಆಮೇಲೆ ತಿರ್ಗಾ ಮಾತಾಡ್ತೀನಿ.
ಅಣ್ಣ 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 ಅಣ್ಣ, ನಾನು ಒಂದೇ ಸೆಕೆಂಡು.
ಏನಪ್ಪ
ದಯಮಾಡಿ ಇಲ್ಲಿ ಇರ್ತಕ್ಕಂಥ ನೀವೆಲ್ಲ ಅಣ್ತಮ್ಮರ ಮಾಗುಳು, ನಾನು ಹೇಳ್ತೀನಿ ಕೇಳಿ. ದಯಮಾಡಿ ನಮಗೆ ಇಲ್ಲಿ ಅಣ್ಣ ಈ ಮಟ್ಟಕ್ಕೆ ಬರ್ಬೇಕಂತ ತುಂಬಾ ಶ್ರಮ ಇದೆ. ನೀವು ಅವ್ರಿಗೆ ಗೌರವ ಕೊಡ್ಬೇಕು ಅಂದ್ರೆ ದಯಮಾಡಿ ವೇದಿಕೆ ಹತ್ರ ಯಾರು ಬರ್ಬಿಡಿ, ಅವ್ರು ಇಲ್ಲೇ ಇರ್ತಾರೆ ಅಂತ ಹೇಳಿದ್ರೆ ತಾನೆ. ದಯಮಾಡಿ ಸ್ನೇಹಿತರೆ, ದಯಮಾಡಿ ಬನ್ನಿ. ಆಮೇಲೆ ಆಮೇಲೆ ಫೋಟೋ ಸರ್ ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ ಸರ್, ದಯವಿಟ್ಟು. ಅವ್ರು ಮಾತಾಡ್ತಾರೆ, ನಿಮ್ಮೂರಿನ ಮಗ. ಹಾಗಾಗಿ ಅಣ್ಣ
ಕೊನೆ ಗಂಟೆ ಇಲ್ಲೇ ಇರ್ತೀನಿ, ತಲೆ ಕೆಡ್ಸ್ಕೊ.
ಅಣ್ಣ ಏನಿಲ್ಲ, ನಮ್ಮ ಬಸಣ್ಣ ಮಧುಣ್ಣ ಬಹಳ ಜವಾಬ್ದಾರಿ ಮಾಡಿದ್ರು ಎಲ್ಲ. ಹಾಗೆ ನಮ್ಮ ಸಂಜಯ್ ಸರ್ ಟೀಮ್ ಬಂದಿದೆ, ಅವ್ರಿಗೊಂದು ಮಾತು ಹೇಳಿ. ಅವ್ರ ಜೂನಿಯರ್ ಪುನೀತ್ ಬಂದಿದ್ದಾರೆ. ಸಂಜಯ್ ಸರ್ ಬಾಪ ಬಾ ಮಗ.
ಶ್ರೀಯುತ ಕನ್ನಡ ಸೇನೆ ಮಂಜಣ್ಣವರು ಇಟ್ನಳ್ಳಿ ಕೊಪ್ಪಲು. ಯಾರ್ಗ? ಶ್ರೀಯುತ ಪುಟ್ಟಬಸವಯ್ಯನವರು, ಯುವ ಮುಖಂಡರು, ಉದ್ಯಮಿಗಳು, ಬಂಡೂರು. ಶ್ರೀಯುತ ಬುಲೆಟ್ ಲಿಂಗಣ್ಣವರು, PLD bank ಮಾಜಿ ನಿರ್ದೇಶಕರು, ದೊಡ್ಡಪುರ. ಶ್ರೀಯುತ ಕುಳ್ಳಪ್ಪನವರು, ಕುಳ್ಳೇಗೌಡರು, ಗಿಲ್ಲಿ ನಟ್ಟವರ ತಂದೆಯವರಿಗೆ ಮಗನಿಂದ ಒಂದು ಅದ್ಭುತವಾದ ಸನ್ಮಾನ.
ನಾಗರಾಜನರವರು, ಗಿಲ್ಲಿ ಅಭಿಮಾನಿಗಳು.
ಒಂಚೂರು ಅವ್ರಿಗೆ ಹೇಳೋಣ, ಅವ್ರು.
ಗಿಲ್ಲಿಯ ಒಂದು ಸಂಭ್ರಮಾಚರಣೆಗೆ ಒಂದು ಅವರ ಒಂದು ಸಹಕಾರವನ್ನು ನೀಡಿದ್ದಾರೆ ಮಹಾದೇವಣ್ಣವರು. ಹಾಗೆ ಶಶೀರವರು, ಜಿಲ್ಲಾ ಕೆಡಿಪಿ ಸದಸ್ಯರು ಸಾಯಳ್ಳಿ, ಶ್ರೀಯುತ ಕುಮಾರ್ ಅವರು, ಯುವ ಮುಖಂಡರು ದರ್ದಪುರ, ವಿಜಯ್ ಕುಮಾರ್ ಅವರು, ಕಿರ್ಗಾವಲು ಯುವ ಕಾಂಗ್ರೆಸ್ ಅಧ್ಯಕ್ಷರು ಗಾಣಿಗರಪುರ, ಗುಂಡಜೋಗಿ ಮಹಾದೇವರವರು, VSSN ನಿರ್ದೇಶಕರು ಬಂಡೂರು. ದಯಮಾಡಿ ಇದು ನೀವು ಏನ್ ಸರ್ ಇಷ್ಟೊಂದು ತಾಳ್ಮೆ ಕಾರ್ಯಕ್ರಮ ಮಾಡೋಣ ಅಂದ್ರೆ ಹಿಂಗೆ ಈ ತರ ತೊಂದರೆ ಕೊಡ್ತೀರಾ ಅಂದ್ರೆ ನಾವು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಬಿಡಿ. ಯಾರಪ್ಪ ಕಳ್ಸೋದು? ಹೋಗ್ರಪ್ಪ, ಯಾರು ಹೋಗ್ಬೇಡ, ನಾವೇ ಹೋಗ್ಬಿಡೋಣ ನಡ್ರಪ್ಪ, ಸಂಘದವ್ರೆ ಹೋಗಿ ಆಚೆ ಹೋಗ್ಬಿಡೋಣ. ಜಿಲ್ಲೆಯ ಮಂಜಣ್ಣವರು, ಪೊಲೀಸರು ಯಾಕ್ರಿ ಬರ್ತಾರೆ? ನೀವೇ ಸಹಕಾರ ಕೊಡಿ ಅಂದ್ರೆ ಆರಕ್ಷಕರು ಯಾಕೆ ಬರ್ತಾರೆ? ನಾವು ತಿಳ್ಕೊಳ್ಳಿ ಅಂದ್ರೆ ಅವ್ರು ಯಾಕ್ರಿ ಬರ್ತಾರೆ? ನಾವೇ ಎಲ್ರು ಅವ್ರನ್ನ ಬಿಡಿ ಇವ್ರನ್ನ ಬಿಡಿ ಅಂತಂದ್ರೆ ಅವ್ರೇನ್ ಮಾಡ್ತಾರೆ ಪಾಪ? ಸುಮ್ಮನೆ ನಾವೇ ಹೋಗಿ ಎಳ್ದು ಹೋಗೋಣ ಬಿಡ್ರಿ ಹೋಗ್ಲಿ. ಏನ್ರಿ ರೀ, ಅವಕಾಶ ಕೊಡಿಸ್ತೀವಿ ಅಂದ್ರೆ ಕೇಳ್ತಾ ಇಲ್ವಲ್ಲ ಜನಗಳು. ಗಿಲ್ಲಿ ನಟರವರಿಂದ ಅವರಿಗೆ ಸಹಕಾರ ನೀಡಿದಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ವೇದಿಕೆ ಮೇಲೆ ಸನ್ಮಾನ ಕಾರ್ಯಕ್ರಮ. ದರದಪುರದ ಸಿಡಿ ಹಬ್ಬದ ಪ್ರಯುಕ್ತ ರಾಯಲ್ಸ್ ರಾಯಣ್ಣ ಗೆಳೆಯರ ಬಳಗದ ವತಿಯಿಂದ ಈ ಶುಭ ಸಂಜೆಯಲ್ಲಿ ರಸಮಂಜರಿ ಕಾರ್ಯಕ್ರಮ ಹಾಗೂ ಗಿಲ್ಲಿ ಅವರಿಂದ ಗಿಲ್ಲಿಯ ಒಂದು ಸಂಭ್ರಮಾಚರಣೆಗೆ ಸಹಕಾರ ಮತ್ತು ಯಶಸ್ವಿಯಾಗಿ ನಡೆಯಲು ಸಹಕಾರ ನೀಡಿದಂತ ಎಲ್ಲರಿಗೂ ಒಂದು ಸನ್ಮಾನವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಗ್ರಾಮಸ್ಥರು ಅವಕಾಶ ಮಾಡಿಕೊಡ್ಬೇಕು. ಶ್ರೀಯುತ.